ಜನವರಿ ಇಪ್ಪತ್ತೆಂಟರಂದು ಎಚ್ ಎಸ್ ಶ್ರೀಕಂಠಯ್ಯನವರ ನನ್ನೊಳಗಿನ ನಾನು ಎಂಬ ಆತ್ಮಕಥೆ ಕೃತಿ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ನಗರ ಆಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಣತಿ ಆನಂದ್ ತಿಳಿಸಿದರು.
ಅವರು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತಾಲೂಕಿನ ಹಿರಿಯ ರಾಜಕಾರಣಿ ಹಾಗೂ ವಿಚಾರವಂತರಾದ ಶ್ರೀಕಂಠಯ್ಯನವರು ತಮ್ಮ ಆತ್ಮಕಥೆಯನ್ನ ಪುಸ್ತಕ ರೂಪದಲ್ಲಿ ಹೊರತಂದಿದ್ದು, ಅವರ ಜೀವನದಲ್ಲಿ ನಡೆದ ಸಿಹಿ ಕಹಿ ಘಟನೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದು, ಎಷ್ಟೋ ಜನರಿಗೆ ಅವರ ಜೀವನ ಮಾರ್ಗದರ್ಶನವಾಗಿದ್ದು, ಅದರಲ್ಲಿ ನಾನು ಒಬ್ಬ. ಅವರ ನಿಷ್ಠಾವಂತ ಸೇವೆ ಹಾಗೂ ಸಾಧನೆಗಳನ್ನ ಪುಸ್ತಕದಲ್ಲಿ ತೆರೆದಿಟ್ಟಿದ್ದು, ನವೋದಯ ವಿದ್ಯಾಸಂಸ್ಥೆ, ಹೇಮಾವತಿ ಸಕ್ಕರೆ ಕಾರ್ಖಾನೆ, ಪಿಎಲ್ಡಿ ಬ್ಯಾಂಕ್ಗಳಲ್ಲಿ ಸೇವೆ ಸಲ್ಲಿಸಿದ್ದನ್ನ ಮೆಲುಕು ಹಾಕಲಾಗಿದೆ. ಆದ್ದರಿಂದ ಪಟ್ಟಣದ ನವೋದಯ ವಿದ್ಯಾಸಂಸ್ಥೆ ಆವರಣದಲ್ಲಿ ಅಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ತಾಲೂಕಿನ ಸಾಹಿತಿಗಳು, ಸ್ನೇಹಿತರು, ಹಿತೈಷಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಕೃತಿ ಬಿಡುಗಡೆ ಸಮಾರಂಭವನ್ನು ಯಶಸ್ವಿಗೊಳಿಸುವಂತೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಾಹಿತಿ ಪ್ರೊಫೆಸರ್ ಸಿದ್ದೇಗೌಡ, ಎಚ್ ಎಸ್ ಶ್ರೀಕಂಠಯ್ಯ ಹಾಜರಿದ್ದರು.
ಮಾಧ್ಯಮದ ಮಿತ್ರರೇ, ನಮಸ್ಕಾರ. ದಿನಾಂಕ ಇಪ್ಪತ್ತೆಂಟು ಒಂದು ಇಪ್ಪತ್ತ್ನಾಲ್ಕರ ಭಾನುವಾರ ಹನ್ನೊಂದು ಗಂಟೆಗೆ ಸರಿಯಾಗಿ ನವೋದಯ ವಿದ್ಯಾಮಂದಿರದಲ್ಲಿ ನಮ್ಮ ಮಿತ್ರರಾದ ಶ್ರೀಕಂಠಪ್ಪನವರು ಬರೆದಿರ್ತಕ್ಕಂಥ ನನ್ನೊಳಗಿನ ನಾನು ಅನ್ನತಕ್ಕಂಥ ಒಂದು ಆತ್ಮಕಥೆಯನ್ನು ಬಿಡುಗಡೆ ಮಾಡ್ತಾ ಇದ್ವಿ. ಆ ಸಮಾರಂಭಕ್ಕೆ ತಾವೆಲ್ಲರೂ ಕೂಡ ಬಂದು ಸಾಕ್ಷಿಯಾಗಬೇಕು ಅಂತ ಕೇಳ್ಕೊಳ್ತಾ, ಇದೊಂದು ವಿಶಿಷ್ಟಪೂರ್ಣವಾದ.
ಭಾನುವಾರ ಅವರು ಸ್ವತಃ ಅವರೇ ಬರೆದಿರುವಂಥ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಅಂಗವಾಗಿ, ಇವತ್ತಿನ ಪ್ರೆಸ್ ಮೀಟ್ ಅಂಗವಾಗಿ, ಇವತ್ತಿನ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರಾದ ಶ್ರೀಕಂಠಪ್ಪನವರೇ, ಮತ್ತೊಬ್ಬರು ಹಿರಿಯರು ಮುತ್ಸದ್ದಿಯಾದಂಥ ಸಿದ್ದೇಗೌಡ ಸಾಹೇಬ್ರವರೇ.